Hello everyone, welcome to Sandy's Kitchen. ಇವತ್ತು plum cake ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಫಸ್ಟು ಪಂಪ್ಕಿನ್ ಸೀಡ್ಸ್ ಬೇಕಾಗುತ್ತೆ. Ingredients ಲಿಸ್ಟ್ ಹೇಳ್ತಾ ಹೋಗ್ತೀನಿ. ಆಲ್ಮಂಡ್ಸ್, ಕ್ಯಾಶ್ಯೂಸ್, ಜಾಮ್. ಇದು ಎಷ್ಟೆಷ್ಟು ಕ್ವಾಂಟಿಟಿ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆದಿಟ್ಟಿರ್ತೀನಿ, ನೀವು ನೋಡ್ಬೋದು ಒಂದ್ಸತಿ. ಇದಕ್ಕೆ ನಾವು ಡೇಟ್ಸ್ ಹಾಕೊತಿದ್ದೀವಿ, ಇದನ್ನು ಈಕ್ವಲಾಗಿ ಕಟ್ ಮಾಡಿದ್ದೀನಿ. ಚಿಕ್ಕ ಚಿಕ್ಕ ಪಾರ್ಟ್ಸಾಗಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ಇದು ಡ್ರೈ ಆಮ್ಲ ನಾನು ಫುಲ್ ಹಾಕಿದ್ದೀನಿ, ಸೊ ಟೇಸ್ಟ್ ಪ್ರಿಫರೆನ್ಸ್ ನೀವು ಬೇಕಂದರೆ ಕಟ್ ಮಾಡ್ಕೊಬೋದು, ಇಲ್ಲಾಂತಂದರೆ ಹಾಗೆ ಇಟ್ಕೊಬೋದು. ಡ್ರೈ ಕ್ಯಾನ್ಬೆರೀಸ್ ಯೂಸ್ ಮಾಡಿದ್ದೀನಿ. ನೀವು ಕ್ಯಾನ್ಬೆರೀಸ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಟೂಟಿ ಫ್ರೂಟಿ ಯೂಸ್ ಮಾಡ್ಬೋದು, totally optional. Orange juice use ಮಾಡಿದ್ದೀವಿ. ಮತ್ತೆ ಹೇಳ್ತಾ ಇದ್ದೀವಿ, ಕ್ವಾಂಟಿಟಿ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಹೆಚ್ಚು ಕಮ್ಮಿ ಮಾಡ್ಕೊಬೋದು. ರಮ್ ಯೂಸ್ ಮಾಡಿದ್ದೀವಿ, ಇದಕ್ಕೆ ನಾನು ಓಲ್ಡ್ ಮಾಂಕ್ ಯೂಸ್ ಮಾಡಿದ್ದೀನಿ, ನೀವು ಬೇರೆದು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಒಂದು ಜಾರ್ಗೆ ಹಾಕಿ ಇಟ್ಕೊಂಡು ಮಿಕ್ಸ್ ಮಾಡಿ ಫ್ರಿಜ್ಗೆ ಶಿಫ್ಟ್ ಮಾಡ್ಬೋದು. ಇದನ್ನು ನೀವು ಅಪ್ ಟು 6 ಮಂತ್ಸು ಇಡ್ಬೋದು, ಹೇಗಾದರೂ ಇಡ್ಬೋದು. ನಾವು ಜಾಸ್ತಿ ದಿನ ಇಡ್ತಿಲ್ಲ, ಸೊ ಇದಕ್ಕೇ ಜಾಮ್ ಇನ್ಕ್ಲೂಡ್ ಮಾಡ್ತಿದ್ದೀವಿ. ನೀವೇನಾದ್ರು ಇನ್ಸ್ಟೆಂಟ್ ಮಾಡಲ್ಲ, ತುಂಬ ದಿನಕ್ಕೆ ಇಟ್ಟು ಮಾಡ್ತೀರಾ ಅಂತಂತಂದರೆ ನೀವು ಬೇಕಂತಂದರೆ ಜಾಮ್ನ ನೀವು ಡೈರೆಕ್ಟಾಗಿ ವೆಟ್ Ingredients ಜೊತೆ ಆ್ಯಡ್ ಮಾಡ್ಕೊಬೋದು. ಇವಾಗ ನೋಡಿ, ಇದಕ್ಕೆಲ್ಲದಕ್ಕೂ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ. ಇದನ್ನು ನೀವು ಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಟೇಸ್ಟ್ ಇರುತ್ತೆ. ನೋಡಿ, ನಾವು ಜಾಮ್ ಹಾಕ್ಕೊತಿರೋದು ಏನಕ್ಕೆ ಅಂತಂದರೆ ನಾವು ಇವಾಗ ಇನ್ಸ್ಟೆಂಟಾಗಿ ಮಾಡ್ತೀವಿ, ಸೊ ಅದರಿಂದ. ಆಮೇಲೆ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಾಯಿದ್ದೀವಿ ನಾವು. ನಿಮಗೆ ಕಡಿಮೆ ಕ್ವಾಂಟಿಟಿ ಬೇಕಂದರೆ ಅದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಿಮ್ಗೆ ಒಂದು ಕೇಕಿಗೆ ಬೇಕಂತಂದರೆ ಎಷ್ಟು ಬೇಕಾಗುತ್ತೆ ಇಂಗ್ರೀಡಿಯೆಂಟ್ಸು, ಅಥವಾ ಜಾಸ್ತಿ ಬೇಕಂತಂದರೆ ಎಷ್ಟಿರುತ್ತೆ ಅಂತ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ, ಒಂದ್ಸತಿ ಚೆಕ್ ಮಾಡಿ. ಆಮೇಲೆ ನೀವು ರಮ್ ಯೂಸ್ ಮಾಡಬೇಕಾದ್ರೆ ಫುಲ್ ಯೂಸ್ ಮಾಡ್ಕೊಬಿಡಿ. ನಾವಿಲ್ಲಿ 750 ml ರಮ್ನಲ್ಲಿ ಒಂದು ಅಟ್ಲೀಸ್ಟ್ 50 to 75 ml ಸಪ್ರೇಟಾಗಿ ಇಟ್ಕೊತೀವಿ, ಮಿಕ್ಕಿದ್ದು ಆ್ಯಡ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂತಂದರೆ ಲಾಸ್ಟ್ಗೆ ಕೇಕ್ ಮಾಡಾದಮೇಲೆ ಅದ್ರ ಮೇಲೆ ಕೋಟ್ ಮಾಡೋಕ್ಕೆ ರಮ್ ಬೇಕಾಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಆಲ್ಕೋಹಾಲ್ ಕಂಟೆಂಟ್ ಇರೋಲ್ಲ, ಹೀಟ್ ಇರೋದ್ರಿಂದ ಹೋಗ್ಬಿಡುತ್ತೆ ಆಲ್ಕೋಹಾಲ್ ಕಂಟೆಂಟ್, ಅದೇನೂ ಟೆನ್ಷನ್ ತಗೊಳ್ಳೋ ವಿಷಯ ಇಲ್ಲ. ಆಮೇಲೆ ನೀವು ಇದನ್ನು 6 ಮಂತ್ಸ್ ಇಟ್ಟರು ಏನೂ ಮಿಕ್ಸ್ಚರ್ ಹಾಳಾಗಲ್ಲ. ಯಾಕೆ ಅಂತಂದರೆ ಇದರಲ್ಲಿ ಆಲ್ಕೋಹಾಲ್ ಇರೋದ್ರಿಂದ ಏನಾಗುತ್ತೆ ಅಂದರೆ ನೀವು ಕ್ಲೋಸ್ ಮಾಡಿ ಟೈಟ್ ಲಿಡ್ಡಾಗಿ ಕ್ಲೋಸ್ ಮಾಡಿ ಏರ್ ಹೋಗ್ತಾ ಇರೋ ಥರ ಇಟ್ಟರೆ ಈಸ್ಟ್ ಫಾರ್ಮೇಷನ್ ಆಗಲ್ಲ, ಅದರಿಂದ ಹಾಳಾಗೋದಿಲ್ಲ ಫುಡ್ಡು.
ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಪಾರ್ಟ್ 2ಗೆ ಬಂದಿದ್ದೀವಿ. ಇದರಲ್ಲಿ ನಾವು ಸಿನಮನ್ನು, ಕ್ಲೋಸು, ಸ್ಟಾರ್ ಅನೀಸು ಮತ್ತು ಜಿಂಜರು ಆ್ಯಡ್ ಮಾಡಿದ್ದೀವಿ ಆ ವಾಟರ್ಗೆ, ನೋಡ್ಬೋದು. ಅದಕ್ಕೆ ಬಟರು, ಬ್ರೌನ್ ಶುಗರು, ಎಗ್ಸ್ ಬೇಕಾಗುತ್ತೆ. ಫಸ್ಟ್ ರೂಮ್ ಟೆಂಪ್ರೇಚರ್ ಬಟರ್ನ ಒಂದು ಬೌಲ್ಗೆ ಹಾಕಿ, ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ರೂಮ್ ಟೆಂಪ್ರೇಚರೇ ಇರಬೇಕು, ಜಾಸ್ತಿ ಕೋಲ್ಡ್ ಇರೋ ಬಟರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಅದು ಹಂಗೆ ಬಿಟ್ಸ್ ಹಾಗೆ ಇದ್ಬಿಡುತ್ತೆ. ಅದರಿಂದ ಬ್ರೌನ್ ಶುಗರ್ ನೀವು ಬೇಕಂದರೆ ಶಿಫ್ಟ್ ಮಾಡ್ಕೊಬೋದು ಕ್ಲೀನಾಗಿ. ನಾವು ಹಾಗೆ ಹಾಕಿದ್ದೀವಿ, ಏನಕ್ಕಂತಂದರೆ ವೆಟ್ Ingredients ಜೊತೆ ಮಿಕ್ಸ್ ಮಾಡೋದ್ರಿಂದ ಅದು ಕ್ಲೀನಾಗಿ ಡಿಸಾಲ್ವ್ ಆಗುತ್ತೆ. ಅದರಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬ್ರೌನ್ ಶುಗರು ಕ್ಲೀನಾಗಿ ಡಿಸಾಲ್ವ್ ಆಗೋವರೆಗೂ. ನೋಡಿ, ಇವಾಗ ಎಗ್ ಆ್ಯಡ್ ಮಾಡ್ತಾಯಿದ್ದೀವಿ. 4 ಮೊಟ್ಟೆ ಆ್ಯಡ್ ಮಾಡಿದ್ದೀವಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಸ್ವಲ್ಪ ಫೋಮಿ ಆಗುತ್ತೆ, ಏರ್ ಇಂಟೇಕ್ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಫೋಮಿ ಜಾಸ್ತಿ ಬರುತ್ತೆ, ಫೋಮ್ ಬರುತ್ತೆ, ಚೆನ್ನಾಗಾಗುತ್ತೆ. ಅದು ಕ್ಲೀನಾಗಿ ಬೀಟ್ ಆದಮೇಲೆ ಅದು ಕ್ಲೀನಾಗಿ ಬೀಟ್ ಆಗೋವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಅಕಸ್ಮಾತ್ ನಿಮ್ಮದ್ರಲ್ಲಿ ಕ್ಲೀನಾಗಿ ಮಿಕ್ಸ್ ಆಗ್ತಿಲ್ಲ ಅಂತಂದರೆ ನಿಮ್ಮ ಕೈಯಿಂದಲೇ ಸ್ಪ್ಯಾಚುಲಾನಲ್ಲಿ ಏನು ಮಾಡಿ ಅಂತಂದರೆ ಕೆಳಗಡೆ ಬಟರ್ ಅಂಟ್ಕೊಂಡಿರುತ್ತೆ. ಸೊ ಆ ಬಟರ್ನೆಲ್ಲ ತೆಗೆದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಏನು ಮಿಕ್ಸರ್ ಮಾಡ್ಕೊಂಡಿದ್ವಿ ಸ್ಪೈಸಸ್ದು, ಜಿಂಜರು, ಸಿನಮನ್, ಕ್ಲೌಸ್ದು, ಸ್ಟಾರ್ ಅನೀಸು ಹಾಕಿದ್ದಕ್ಕೆ ಅದನ್ನು ನೀವು ವಾಟರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ವಾಟರ್ ಹಾಕ್ಬೋದು, ಇಲ್ಲಾಂದರೆ ನಿಮಗೆ ಸ್ವಲ್ಪ ಡ್ರೈ ಬೇಕು ಕೇಕು ಅಂತಂದರೆ ನೀವು ಬರೀ ಇದು ಹಾಕ್ಬೋದು, ಪೌಡರ್ ಹಾಕ್ಬೋದು. ಇದರಲ್ಲಿ ಮೈದಾ, ಸಾಲ್ಟ್, ಕೊಕ್ಕೋ ಪೌಡರ್ ಯೂಸ್ ಮಾಡಿದ್ವಿ. ಇದರೆಲ್ಲ ಹರ್ಷೀಸ್ ಕೊಕ್ಕೋ ಯೂಸ್ ಮಾಡಿದ್ದೀವಿ, ಮತ್ತು ಬೇಕಿಂಗ್ ಸೋಡಾ. ಇದು ಪಾರ್ಟ್ 2, ಇದು ಪಾರ್ಟ್ 3, ಇದು ಡ್ರೈ Ingredients. ಅದಕ್ಕೆ ಬೌಲ್ಗೆ ಆ್ಯಡ್ ಮಾಡೋಣ. ಇವಾಗ ಅದರಲ್ಲಿ ನಾವು ಎಗ್ಗು ಬಟರ್ನ ಮಿಕ್ಸ್ ಮಾಡಿದ್ವಿ, ಅದಕ್ಕೆ ಮೈದಾ ಆ್ಯಡ್ ಮಾಡಿದ್ವಿ. ಇದರಲ್ಲಿ ಬರೀ ಮೈದಾ ಇಲ್ಲ, ಇದು ಆಲ್ ಪರ್ಪಸ್ ಫ್ಲೋರು ಅಂತಂದರೆ 80% ಮೈದಾ ಇರುತ್ತೆ, 20% ಕಾರ್ನ್ಫ್ಲೋರ್ ಇರುತ್ತೆ. ಅದಕ್ಕೆ 2 tbsp baking soda ಹಾಕಿದ್ದೀವಿ, 2 ಟೀ ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿದ್ದೀವಿ, 1 tbsp cocoa powder ಹಾಕ್ತಾಯಿದ್ದೀವಿ. ಸಾಲ್ಟ್ ನೀವು ಹೆಚ್ಚು ಕಮ್ಮಿ ಮಾಡ್ಬೋದು, ನಮಗೆ ಜಾಸ್ತಿ ಸಾಲ್ಟ್ ಇಷ್ಟ ಆಗಲ್ಲ ಕೇಕಲ್ಲಿ, ಸೊ ಅದರಿಂದ ಕಮ್ಮಿ ಹಾಕಿದ್ದೀವಿ. ನೀವು ಬೇಕಂತಂದರೆ 1 to 2 tea spoon ಹಾಕ್ಬೋದು. ಇದನ್ನು ಜಾಸ್ತಿ ಮಿಕ್ಸ್ ಮಾಡ್ಕೋಬೇಡಿ, ಇದರಲ್ಲಿ ಮಷೀನಲ್ಲಿ ಮಿಕ್ಸ್ ಮಾಡೋಕೆ ಹೋಗ್ಬೇಡಿ, ನಿಮ್ಮ ಕೈಯಿಂದನೇ ಮಿಕ್ಸ್ ಮಾಡಿ. ಓವರ್ ಮಿಕ್ಸ್ ಆದರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಕೇಕ್ ಚೆನ್ನಾಗಾಗಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಬಂದುಬಿಡುತ್ತೆ. ಸೊ ಆ ಥರ ಆದರೆ ಚೆನ್ನಾಗಿರಲ್ಲ. ನಾವು ಇದೇನು ಮಿಕ್ಸ್ಚರ್ ರೆಡಿ ಮಾಡ್ಕೊಂಡಿದ್ವಿ, 700 ml rum ಹಾಕಿ, ಅದರಲ್ಲಿ ನಾವು ಫುಲ್ ಹಾಕೊಳ್ಳಲ್ಲ, ಸ್ವಲ್ಪ ಎಷ್ಟು ಬೇಕಷ್ಟು ಹಾಕೊತಿದ್ದೀವಿ ಅಷ್ಟೇ. ಮಿಕ್ಕಿದ್ದು ಹಾಗೆ ಇಡ್ತೀವಿ. ಬೇರೆ ಬ್ಯಾಚಸ್ ಏನಾದ್ರು ಮಾಡಬೇಕು, ಇನ್ನೂ ಕೇಕ್ ಮಾಡಬೇಕಂತಂದರೆ ಹಾಗೆ ಸ್ಟೋರ್ ಮಾಡಿರ್ತೀವಿ ನಾವು. ಇವಾಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಒಂದು ಕೇಕ್ ಎಷ್ಟು ಬೇಕಾಗುತ್ತೆ ಕ್ವಾಂಟಿಟಿ ಅಂತಲೂ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಒಂದ್ಸತಿ ಚೆಕ್ಔಟ್ ಮಾಡಿ.
ನಾವೀಗ 6 ಇಂಚ್ ಪ್ಯಾನ್ ತೊಗೊಂಡಿದ್ದೀವಿ. ಆ 6 ಇಂಚ್ ಪ್ಯಾನ್ಗೆ ಕ್ಲೀನಾಗಿ ಇದನ್ನ ಹಾಕಿ ಈವನ್ನಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ, ಮಿಡಲಲ್ಲಿ ಸ್ವಲ್ಪ ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ. ಏನಕ್ಕೆ ಅಂದರೆ ಮಿಡಲಲ್ಲಿ ಸ್ವಲ್ಪ ಕಮ್ಮಿ ಇದ್ರೇ ಒಳ್ಳೆಯದು, ಏನಕ್ಕೆ ಅದು ಫ್ಲಫ್ ಆಗೇ ಆಗುತ್ತೆ ಕೇಕ್. ಸ್ವಲ್ಪ ಹೊತ್ತು ಬಿಟ್ಟು ಕ್ಲೀನಾಗಿ ಕುಕ್ ಆಗುತ್ತೆ ಎಲ್ಲ ಕಡೆ. ಸೊ ಅದರಿಂದ ಇದನ್ನು ಅವನಲ್ಲಿ ಇಡ್ತಾಯಿದ್ದೀವಿ. ಎಷ್ಟು ಡಿಗ್ರೀಸಲ್ಲಿ ಬೇಕ್ ಮಾಡಬೇಕು, ಎಷ್ಟೊತ್ತು ಬೇಕ್ ಮಾಡಬೇಕು ಅಂತ ಡಿಸ್ಕ್ರಿಪ್ಷನಲ್ಲಿದೆ, ಸತಿ ಚೆಕ್ಔಟ್ ಮಾಡಿ. ಇದು ಕೇಕ್ ಎಂಡ್ ರಿಸಲ್ಟ್ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ರಮ್ ಟೇಸ್ಟ್ ಇರುತ್ತಲ್ಲ, ಅದು ನೀವು ಜಾಸ್ತಿ ಎಷ್ಟು ಇಟ್ಟರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೂ ಕೇಕ್ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬ ಡೆಲಿಷಿಯಸ್ ಆಗಿರುತ್ತೆ. Thank you for watching. Subscribe ಮಾಡಿ ಇಷ್ಟ ಆಗಿದ್ದರೆ, ಲೈಕ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. Thank you.